ಇನ್ನು ನಾಳೆ ಕಾಂಗ್ರೆಸ್ನ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಮತ್ತು ನಾವು ನಾನು ಒಂದೇ ಕಾರ್ಯಕ್ರಮದಲ್ಲಿ ಇರ್ತೀವಿ. ಮಂಗಳೂರಿನ ಕಾರ್ಯಕ್ರಮದಲ್ಲಿ ಇಬ್ಬರು ಭೇಟಿಯಾಗ್ತೀವಿ ಅಂತ ಸಿಎಂ ಮಾತನಾಡಿದ್ದಾರೆ.
ವೇಣುಗೋಪಾಲ್ ಅವ್ರನ್ನ ಏನಾದ್ರು ಭೇಟಿ ಆಗ್ತೀರಾ
ನಾಳೆ? ಹೌದು, ಒಂದೇ ಫಂಕ್ಷನಲ್ಲಿ ಇರ್ತೀವಿ. ವೇಣುಗೋಪಾಲು ನಾನು ನಾಲ್ಕನೇ ತಾರೀಕು ಅಲ್ಲ ಸರ್, ನಾಲ್ಕನೇ ತಾರೀಕು ನಾಳೆ ನಾಳೆ ಮೂರನೇ ತಾರೀಕು ಮೂರನೇ ತಾರೀಕು ಒಂದು ಫಂಕ್ಷನ್ ಇದೆ ಮಂಗಳೂರಿನಲ್ಲಿ. ಆ ಫಂಕ್ಷನಲ್ಲಿ ನಾನು ವೇಣುಗೋಪಾಲ್ ಅವರು ಕೂಡ ಇಬ್ಬರು ಅತಿಥಿಗಳಾಗಿ ಹೋಗ್ತಾ ಇದ್ದೀವಿ. ಅದರಿಂದ ಅಲ್ಲಿ ಭೇಟಿಯಾಗೋ ಸಾಧ್ಯತೆ ಇದೆ.
ವೇಣುಗೋಪಾಲ್ ಅವ್ರನ್ನ ಏನಾದ್ರು ಭೇಟಿ ಆಗ್ತೀರಾ
ನಾಳೆ? ಹೌದು, ಒಂದೇ ಫಂಕ್ಷನಲ್ಲಿ ಇರ್ತೀವಿ. ವೇಣುಗೋಪಾಲು ನಾನು ನಾಲ್ಕನೇ ತಾರೀಕು ಅಲ್ಲ ಸರ್, ನಾಲ್ಕನೇ ತಾರೀಕು ನಾಳೆ ನಾಳೆ ಮೂರನೇ ತಾರೀಕು ಮೂರನೇ ತಾರೀಕು ಒಂದು ಫಂಕ್ಷನ್ ಇದೆ ಮಂಗಳೂರಿನಲ್ಲಿ. ಆ ಫಂಕ್ಷನಲ್ಲಿ ನಾನು ವೇಣುಗೋಪಾಲ್ ಅವರು ಕೂಡ ಇಬ್ಬರು ಅತಿಥಿಗಳಾಗಿ ಹೋಗ್ತಾ ಇದ್ದೀವಿ. ಅದರಿಂದ ಅಲ್ಲಿ ಭೇಟಿಯಾಗೋ ಸಾಧ್ಯತೆ ಇದೆ.
ಕೆ ಶಿವಕುಮಾರ್ ಕೂಡ ಮಾತನಾಡಿದರು. ನಮ್ಮಿಬ್ಬರ ಮಧ್ಯೆ ಯಾವ ಭಿನ್ನಾಭಿಪ್ರಾಯಗಳೂ ಇಲ್ಲ ಅಂತ ಹೇಳ್ಕೊಂಡು, ನಮ್ದು ಒಂದೇ ಧ್ವನಿ, ಒಂದೇ ಆಚಾರ ವಿಚಾರ, ಹೈಕಮಾಂಡ್ ನಿರ್ಧಾರವನ್ನು ನಾವು ಒಪ್ಕೊಳ್ತೀವಿ ಅಂತ ಡಿ ಕೆ she ಹೇಳ್ಕೊಂಡ್ರು. ನಾವು ಬೇರೆಯಾಗಿಲ್ಲ, ಮಾಧ್ಯಮಗಳು ಬೇರೆ ಮಾಡ್ತಿದೆ ಅಂತ ಡಿ ಕೆ she ಅವರು ಹೇಳಿದ್ದು. ಮೊದಲಿಂದೂ ಒಗ್ಗಟ್ಟಾಗೇ ಇದ್ದೀವಿ ನಾವು ಅಂತ ಮೊನ್ನೆ ಪೋಸ್ಟರ್ ವಾರೆಲ್ಲ ಮಾಡಿದರು. ಅದು ಮಾಧ್ಯಮಗಳು ಹೇಳಿ ಮಾಡಿಸಿದ್ದೋ ಗೊತ್ತಿಲ್ಲ, ಅವ್ರು ಹೇಳ್ತಿದ್ದಾರೆ ಮಾಧ್ಯಮಗಳು ದೂರ ಮಾಡಿದ್ ನಮ್ಮನ್ನ ಅಂತ.
ಬೇರೆ ಬೇರೆ ಆಗಿಲ್ಲ ರೀ.
ಏ ಯಾರು ನೋಡ್ರಿ, ಒಂದ್ ಹೇಳಪ್ಪ, ಇಲ್ಲಿ ಯಾರು ಬೇರೆನೂ ಇರ್ಲಿಲ್ಲ, ಏನಿಲ್ಲ. ನೀವು ಬೇರೆ ಮಾಡ್ತಾ ಇದ್ದೀರಾ. ಮಾತಾವ್ರ.
ಅವ್ರ ಅಭಿಪ್ರಾಯ ಹೇಳಿದ ತಕ್ಷಣ ಬೇರೆ ಬೇರೆ ಅಂತಲ್ಲ.
ಇನ್ನು DK Shivakumar ಯಾವಾಗ ಮುಖ್ಯಮಂತ್ರಿ ಆಗ್ತಾರೆ ಅಂತ ಪತ್ರಕರ್ತರು ಪ್ರಶ್ನೆ ಮಾಡಿದಾಗ ಹೈಕಮಾಂಡ್ ಹೇಳಿದಾಗ ಆಗ್ತಾರ್ರಿ ಅಂತ ಸಿದ್ದರಾಮಯ್ಯ ಉತ್ತರ ಕೊಟ್ಟಿದ್ದಾರೆ. ಹೈಕಮಾಂಡ್ ಹೇಳಿದಾಗ D K Shivakumar C M ಆಗ್ತಾರೆ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಯಾವಾಗ ಸಿಎಂ ಆಗ್ತಾರೆ ಡಿ ಕೆ she ಅಂತ ನೇರ ಪ್ರಶ್ನೆ ಬಂತು. ಉತ್ತರ ಕೊಡುವಾಗ ಹೈಕಮಾಂಡ್ ಹೇಳಿದಾಗ DK Shivakumar ಮುಖ್ಯಮಂತ್ರಿ ಆಗ್ತಾರೆ ಅಂತ ಸಿದ್ದರಾಮಯ್ಯ ಅವರು ಉತ್ತರ ಆಗಿತ್ತು.
ಆ ಹೈಕಮಾಂಡ್ ಹೇಳಿದಾಗ.
DK Shivakumar ಅವರು ಯಾವಾಗ ಸಿಎಂ ಆಗ್ತಾರೆ?
ಆ ಹೈಕಮಾಂಡ್ ಹೇಳಿದಾಗ.
DK Shivakumar ಅವರು ಯಾವಾಗ ಸಿಎಂ ಆಗ್ತಾರೆ?
ಆ ಹೈಕಮಾಂಡ್ ಹೇಳಿದಾಗ.
DK Shivakumar ಅವರು ಯಾವಾಗ ಸಿಎಂ ಆಗ್ತಾರೆ?
ಆ ಹೈಕಮಾಂಡ್ ಹೇಳಿದಾಗ.
DK Shivakumar ಅವರು ಯಾವಾಗ ಸಿಎಂ ಆಗ್ತಾರೆ?
ಆ.
ಇದು Asianet News Network ಪ್ರಸ್ತುತಿ.